ಹಾಯ್ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಏನು ಮಾಡತ್ತೀರಿ? ಎಲ್ಲರೂ ಆರಾಮದಿರಿ ಏನ್ರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನಿ ರೀ. ನಮ್ಮ ಹೊಲ್ದಾಗ ಹತ್ತಿ ಬಿಡ್ಸತ್ತಿದ್ದೀನ್ರಲ್ಲ, ಇವು ಎಂಥದೋ ಗಿಡ ಐತ್ರಿ ಅಲ್ಲಿ, ಅವಕ್ಕೆ ಹೂವು ಆಗಿದ್ದು ರೀ.
ಹಾಂ, ಹ್ಞೂ ಯವ್ವ,
ಎಂಥವು ಕಾಯಿ ಆಗಿದ್ದು ರೀ.
ಬಿಡ್ತೇನೆ ನೋಡು.
ಅದನ್ನು ನೋಡೀನಿ ರೀ. ಹತ್ತಿ ಬಿಡ್ಸತ್ತಿದ್ದು ನೋಡ್ರಿ ಇಲ್ಲಿ ನಾವು. ಹತ್ತಿ ಬಿಡಿ ಬಿಡಿಸಿ ಹಾಕೋ ಎಳೆದಾಗ ರೀ ಆ ಹೂ ಚಂದ ಕಾಣಕತ್ತಿದ್ದು ರೀ.
ಗ್ಯಾತ್ಗೋ ಆವಾರ. ಈಗ ಮಳೆ ಯಾರ ಇದನ್ನ ಬಿಡಿಸ್ತೀರೇನ?
ಅದ್ರೊಳಗೆ ಎಂಥವೋ ರೀ ಹೃದಯದ ರೀ ಕಾಯಿ ಆಗಿದ್ದದ್ದು ರೀ. ಆ ಕಾಯಿಗಳು ಎಷ್ಟು ಚಂದ ಆಗಿದ್ದು ನೋಡ್ರಿ ಇಲ್ಲಿ, ಎಷ್ಟು ಚಂದ ಕಾಣತ್ತಾವ ನೋಡ್ರಿ ಅವು. ಹತ್ತಿ ಬಿಡಿಸ ಬಿಡ್ಸಾಕತ್ತಿದ್ದು ರೀ. ಕೂಲಿ ಮಂದಿ ನಾವು ಎಲ್ಲ ಕೂಡಿ ಬಿಡ್ಸಾತಿದ್ದು ರೀ. ಆ ಹೂ ಚಂದ ಕಾಣೋಣ ನಾನು ಹಿಡಿದೀನಿ ರೀ, ವಿಡಿಯೋ ಮಾಡೀನಿ ರೀ ಅದನ್ನು. ನೋಡ್ರಿ ಇಲ್ಲಿ ಹತ್ತಿ ಬಿಡ್ಸಾತಿದ್ದು ರೀ. ಹತ್ತಿ ಬಿಡ್ಬಿಡಿಸಿ ಬಿಡ್ಬಿಡಿಸಿ ಬಿಸಿಲು ಒಂದು ಭಾಳ ಇತ್ತು. ಹತ್ತಿ ಬಿಡ್ಬಿಡಿಸಿ ಬಿಡ್ಬಿಡಿಸಿ ಎಲ್ಲ ಚೀಲದಾಗ ಹಾಕೊಳಕತ್ತಿದ್ದೀನಿ ರೀ. ಅವಾಗ ಅದನ್ನು ವಿಡಿಯೋ ಮಾಡೀನಿ ರೀ. ಅಂತ ಏನು ಮಾಡತ್ತಿದ್ದೀರಿ? ಎಲ್ಲರೂ ಆರಾಮದಿರಿ? ನೋಡಿದವ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಪ್ಲೀಸ್. ಮತ್ತು ಹೊಲ್ದಾಗ ನೋಡ್ರಿ ನಾವು ಹಿಂಗೆ ದುಡಿಬೇಕ್ರಿ. ನೋಡಿದ ಹತ್ತಿ ಗುಡ್ದಾಗಿಂದ ತೊಗೊಂಡು ತಳಗೆ ಬರ್ಬೇಕು. ಅದು ಹತ್ತಿಗೆ ಬೆಲೆ ಇಲ್ರಿ, ಏನಿಲ್ರಿ, ಈಗ ರೇಟ ಇಲ್ರಿ. ಹತ್ತಿಗೆ ರೇಟ ನನಗೆ ಕೊಡುವಾರ್ರಿ. ಎಷ್ಟೊಂದು ಕಷ್ಟಪಟ್ಟು ಹತ್ತಿ ಬೆಳೆಸಿ ಮನೆಗೆ ತಂದು ಹಚ್ಬೇಕಾರೆ ಎಷ್ಟೊಂದು ರಿಸ್ಕ್ ಆಕೈತಿ ಕರೆ ರೀ. ರೈತ್ರಿಗೆ ದುಡ್ದಿದ್ದಕ್ಕೆ ಬೆಲೆನೇ ಇಲ್ಲ ಆಗತ್ತತ್ ನೋಡ್ರಿ ಇಲ್ಲಿ.
ನಿಮ್ಮಂಥವ್ರ
ಹಂಗೆ ಬಿಸಲಾಗ ದುಡ್ದು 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 ಹತ್ತಿ ಎಲ್ಲ ಬಿಡಿ ಬಿಡಿಸಿ ಹಾಕೊಳಕತ್ತಿದ್ದೀನಿ ರೀ ಚೀಲದಾಗ ಹಾಕೊಂಡ್ರಿ.
ಇದು ಮಾಡಿದ್ರೆ ಯಾವ ಆಗುದಿಲ್ಲ.
ಇವು ನೋಡ್ರಿ ಗುಳ್ಳುಗಳು ಚುಚ್ತಾರ್ಲೆ, ಹೊನ್ನಿ ಕುಕ್ ಅಂತಾರ್ಲೆ, ಅವು ಎಷ್ಟು ಆಗಿದ್ದವು ಆಗಿದ್ದು ರೀ. ಅವು ಹುಡ್ಕ್ಯಾಡೋ ಟೈಮ್ದಾಗ ಸಿಗಂಗಿಲ್ಲ ರೀ. ಇಲ್ಲಿ ನೋಡ್ರ ನೋಡ್ರಿ ಎಷ್ಟು ಆಗಿದಾವೆ ನೋಡ್ರಿ ಇಲ್ಲಿ. ಅವಾಗ ರೀ ನಾವು ಸಣ್ಣಗಿರ್ತಾಗ ಗುಳ್ಳುಗಳು ಚುಚ್ಚಾಕ್ರಿ ಹೊಲ ಹೊಲ ಅಡ್ಡಾಡ್ತಿದ್ದು ರೀ. ಅಲ್ಲಿ ನಮ್ಮ ಊರಾಗ ರೀ ಕಲ್ಲೊಳ್ಯಾಗ ಅಡ್ಡಾಡ್ತಿದ್ದು ರೀ ನಾವು. ಇಲ್ಲಿ ಗುಡ್ದಾಗ ರೀ ಯಾರೂ ಹರ್ಕೊಳಾರ ಇಲ್ರಿ ಇಲ್ಲಿ, ಅಷ್ಟು ಚಂದ ರೀ. ಅವು ಹನಿ ಕುಕ್ ನೋಡ್ರಿ ಅವು. ನಾವು ಹೆಂಗೆ ಅಂತೇವ್ರಿ, ನೀವು ಏನು ಅಂತೀರಿ ಆಮಲ್ ರೀ. ಇದು ಹತ್ತಿ ಬಿಡಿಸಿ ಹೋಗೋ ಟೈಮ್ದಾಗ ಈಚೆ ಕಡೆ ಸೈಡ್ ಹೊಲ್ದವ್ರ ಇದ ಅಲ್ಲಿ ಹೊಲ್ದಾಗ ಹಾಚಿ ಹೊಂಟಿದ್ದು ರೀ ನಾವು. ಅವಾಗ ವಿಡಿಯೋ ಹಿಡಿದೇನಿ ರೀ ಅದನ್ನು. ಮತ್ತು ಏನು ಮಾಡತ್ತಿದ್ದೀರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನಿ ರೀ. ಎಲ್ಲರೂ ಆರಾಮಾಗಿರ್ರಿ. ಇವು ಎಷ್ಟು ಚಂದ ಚಂದ ನೋಡ್ರಿ, ಇವು ಎಷ್ಟು ಚಂದಾಗಿದ್ದವು ರೀ ಹಳ್ಯಾಗ ರೀ, ಹಂಗಾಗಿದ್ದು ರೀ ನೋಡ್ರಿ ಇಲ್ಲಿ. ಇವಕ್ಕೇನು ಅಂತಾರೆ ಆಮೇಲೆ ನನಗಂತೂ ಗೊತ್ತಿಲ್ಲ ರೀ, ನೀವೇ ಹೇಳ್ಬೇಕ್ರಿ. ಆ ಗಿಡ ಒಂದಿತ್ತಲ್ಲ, ಅದ್ರ ಹೆಸರು ಏನು ಆಮಲ್ರಿ ಅದು ನಂಗೆ ಗೊತ್ತಿಲ್ಲ ರೀ ಒಟ್ಟು. ಅದು ಹೊಲಗಳ್ದಾಗ ರೀ ಭಾಳ ಚಂದ ಚಂದ ಗಿಡಗಳು ಇರ್ತಾವೆ ರೀ.